ನಮಸ್ಕಾರ ಗೆಳೆಯರಿ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇತ್ತೀಚೆಗೆ ಏನಪ್ಪ ಅಂದರೆ ಕೆ ಪಿ ಎಸ್ ಸಿಯಲ್ಲಿ ಸಿ ಗ್ರೂಪ್ ಪೋಸ್ಟ್ಗಳನ್ನು ಕರೆಯಲಾಗಿದೆ. ಈಗಾಗಲೇ ನೀವು ಸಾಕಷ್ಟು ಜನರು ಆ ಒಂದು ಪೋಸ್ಟಿಗೆ ಅಪ್ಲೈ ಮಾಡಿರ್ಬೋದು. ಇಲ್ಲಿ ಪಿ ಯು ಸಿ ಮತ್ತು ಡಿಗ್ರಿ ಬೇಸಿಸ್ ಮೇಲೆ ಬೇರೆ ಬೇರೆ ವಿವಿಧ ರೀತಿಯಾದಂಥ ಹುದ್ದೆಗಳನ್ನು ಕರೆಯಲಾಗಿದೆ. ಆ ಎಲ್ಲ ಒಂದು ಹುದ್ದೆಗಳಿಗೆ ನೀವು ಅಪ್ಲೈ ಮಾಡಿರ್ಬೋದು. ಯಾರು ಮಾಡಿಲ್ಲ ಇನ್ನೂ ಕೂಡ ಅವಕಾಶ ಇದೆ. ಕೆ ಪಿ ಎಸ್ ಸಿ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ಆ ಒಂದು ಸಿ ಗ್ರೂಪ್ಗೆ ಅಪ್ಲೈ ಮಾಡ್ಬೋದಾಗಿರ್ತದೆ. ಕೊನೆಯ ದಿನಾಂಕ ಇದೇ ತಿಂಗಳು ಅಂದರೆ ಏಪ್ರಿಲ್ ಇಪ್ಪತ್ತೇಳರವರೆಗೆ ನೀವು ಅವಕಾಶ ಇದೆ, ಅಪ್ಲೈ ಮಾಡ್ಬೋದಾಗಿರ್ತದೆ. ಇವತ್ತಿನ ದಿವಸ ನಾವು ಆ ಒಂದು ಗ್ರೂಪ್ ಸಿ ಒಂದು ಸಿಲೆಬಸ್ಸನ್ನು, ಪಠ್ಯಕ್ರಮವನ್ನು ನೋಡೋಣ. ಮೊದಲನೇದಾಗಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಂದರೆ ಈ ಗ್ರೂಪ್ ಸಿ ಏನು ನಾನ್ ಟೆಕ್ನಿಕಲ್ ಪೋಸ್ಟ್ ಇದಾವಲ್ಲ, ಅವುಗಳಿಗಿರುವಂಥ ಒಂದು ಪರೀಕ್ಷಾ ವಿಧಾನನ ನಾವು ಈಗ ನೋಡೋಣ. ಈ ಒಂದು ಪರೀಕ್ಷೆಗೆ ಒಟ್ಟು ಎರಡು ಪತ್ರಿಕೆಗಳಿರ್ತಾವ. ಮೊದಲೇ ಪತ್ರಿಕೆ ಸಾಮಾನ್ಯ ಜ್ಞಾನದ ಪತ್ರಿಕೆ ಆಗಿರ್ತದೆ. ಒಟ್ಟು ನೂರು ಅಂಕಗಳ ಒಂದು ಪತ್ರಿಕೆ ಆಗಿರ್ತದೆ. ಈ ಒಂದು ಪತ್ರಿಕೆಯ ಅವಧಿ ಒಂದು ಗಂಟೆ ಮೂವತ್ತು ನಿಮಿಷಗಳು. ಇನ್ನು ಎರಡನೇ ಪತ್ರಿಕೆ ಸಂವಹನ ಆಗಿರ್ತದೆ. ಈ ಒಂದು ಎರಡನೇ ಪತ್ರಿಕೆಯ ಸಂವಹನದಲ್ಲಿ ಸಾಮಾನ್ಯ ಕನ್ನಡ ಒಟ್ಟು ಮೂವತ್ತೈದು ಅಂಕಗಳದ್ದಾಗಿರ್ತದೆ, ಸಾಮಾನ್ಯ ಇಂಗ್ಲೀಷ್ ಮೂವತ್ತೈದು ಅಂಕಗಳದ್ದಾಗಿರ್ತದೆ, ಗಣಕಯಂತ್ರಜ್ಞಾನ ಮೂವತ್ತು ಅಂಕಗಳ ಒಂದು ವಿಷಯವಾಗಿರ್ತದೆ. ಒಟ್ಟು ಈ ಮೂರು ವಿಷಯಗಳನ್ನು ಒಳಗೊಂಡಂತಹ ಒಂದು ಸಂವಹನ ಪತ್ರಿಕೆ ನೂರು ಅಂಕಗಳದ್ದಾಗಿದ್ದು, ಈ ಒಂದು ಪತ್ರಿಕೆಯ ಅವಧಿ ಎರಡು ಗಂಟೆಗಳದ್ದಾಗಿರ್ತದೆ. ಇನ್ನು ಮುಖ್ಯವಾದದ್ದು ಅಂತಂದರೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಸ್ತುನಿಷ್ಠ ಬಹು ಆಯ್ಕೆಯ ಮಾದರಿಯಲ್ಲಿರುವಂತಹ ಪ್ರಶ್ನೆಗಳು ಕಂಡುಬರುತ್ತಿದ್ದು, ಋಣಾತ್ಮಕವಾದಂತಹ ಮೌಲ್ಯಮಾಪನವಿರ್ತದೆ. ಅಂದರೆ ಪ್ರತಿ ಒಂದು ತಪ್ಪು ಉತ್ತರಕ್ಕೆ ಸೊನ್ನೆ ಪಾಯಿಂಟ್ ಎರಡು ಐದು ಅಂಕಗಳನ್ನು ಕಳೆಯಲಾಗ್ತದೆ. ಅಂದರೆ ನಾಲ್ಕು ತಪ್ಪು ಉತ್ತರಕ್ಕೆ ಒಂದು ಅಂಕ ಮೈನಸ್ ಆಗ್ತದೆ. ಇನ್ನು ಈ ಪದವಿ ವಿದ್ಯಾರ್ಹತೆ ಹೊಂದಿರುವಂಥ ಗ್ರೂಪ್ ಸಿ ಹುದ್ದೆಗಳ ಒಂದು ಪಠ್ಯಕ್ರಮವನ್ನು ನಾವು ಈಗ ನೋಡೋಣ. ಇಲ್ಲಿ ಮೊದಲನೇ ಪತ್ರಿಕೆ ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನದಲ್ಲಿ ಇರುವಂತಹ ಒಂದು ಯಾವ ವಿಷಯಗಳು ಕಂಡುಬರ್ತವೆ ಅಂತಂದರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂಥ ಸಾಮಾನ್ಯ ಜ್ಞಾನವನ್ನು ಹೊಂದಿರಬೇಕು, ಸಾಮಾನ್ಯ ವಿಜ್ಞಾನದ ಬಗ್ಗೆ ವಿಷಯಗಳನ್ನು ಒಳಗೊಂಡಿರಬೇಕು, ಭೂಗೋಳಶಾಸ್ತ್ರ, ಸಮಾಜ ವಿಜ್ಞಾನ, ಭಾರತೀಯ ಸಮಾಜ ಮತ್ತು ಅದರ ಕ್ರಿಯಾಶೀಲತೆ ಬಗ್ಗೆ ನಾವು ತಿಳ್ಕೊಂಡಿರಬೇಕು, ಭಾರತೀಯ ಇತಿಹಾಸ, ಭಾರತೀಯ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ, ಪ್ರಾಯೋಗಿಕ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯತೆ ಅಂದರೆ ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿಯ ಮಟ್ಟದಲ್ಲಿರುವಂತಹ ಪ್ರಾಯೋಗಿಕ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯದ ಒಳಗೊಂಡಂತಹ ಒಂದು ಪ್ರಶ್ನೆಗಳು ಈ ಒಂದು ಪರೀಕ್ಷೆಯಲ್ಲಿ ಕಂಡುಬರ್ತವೆ. ಇನ್ನು ಕರ್ನಾಟಕ ರಾಜ್ಯದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ಬಗ್ಗೆ ತಿಳ್ಕೊಂಡಿರಬೇಕು. ಸ್ವಾತಂತ್ರ್ಯದ ನಂತರ ಕರ್ನಾಟಕದಲ್ಲಿ ಭೂ ಸುಧಾರಣೆ ಮತ್ತು ಸಾಮಾಜಿಕ ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ಬೇಕು. ಕರ್ನಾಟಕದ ಆರ್ಥಿಕತೆ, ಅದರ ಬಲ ಮತ್ತು ದೌರ್ಬಲ್ಯ ಹಾಗೂ ಪ್ರಸ್ತುತ ಹಂತದಲ್ಲಿರುವಂತಹ ಸ್ಥಿತಿಗಳ ಬಗ್ಗೆ ಪ್ರಶ್ನೆಗಳು ಬರ್ಬೋದು. ಇನ್ನು ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರದ ಬಗ್ಗೆ ಪ್ರಶ್ನೆಗಳು ಕಂಡುಬರ್ತಾವ. ಕರ್ನಾಟಕದ ಸಮರ್ಥ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರದ ಬಗ್ಗೆ ಈ ಪ್ರಶ್ನೆಗಳನ್ನು ಕೇಳಬಹುದಾಗಿರ್ತದೆ. ಇನ್ನು ಕರ್ನಾಟಕದಲ್ಲಿ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳು, ಈ ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಇನ್ನು ಪತ್ರಿಕೆ ಎರಡು, ನಾನಾಗಲೇ ಹೇಳಿದಂತೆ ಪತ್ರಿಕೆ ಎರಡರಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಗಣಕಯಂತ್ರಜ್ಞಾನ ಈ ಮೂರು ವಿಷಯಗಳನ್ನು ಒಳಗೊಂಡಂಥ ಒಂದು ಪತ್ರಿಕೆ ಆಗಿರ್ತದೆ. ಈ ಮೂರು ವಿಷಯಗಳನ್ನು ಸೇರಿ ನೂರು ಅಂಕಗಳ ಒಂದು ಪತ್ರಿಕೆಯಾಗಿದ್ದು, ಸಾಮಾನ್ಯ ಕನ್ನಡದಲ್ಲಿ ಮೂವತ್ತೈದು ಅಂಕಗಳಿರ್ತವೆ, ಈ ಒಂದು ಸಾಮಾನ್ಯ ಕನ್ನಡದಲ್ಲಿ ಅಕ್ಷರಗಳು, ಗುಣಿತಾಕ್ಷರಗಳು ಆಗಿರ್ಬೋದು, ವಿರುದ್ಧ ಪದಗಳು, ಸಮಾನಾರ್ಥಕ ಪದಗಳು, ಆಮೇಲೆ ಸಮಾಸ, ಸಂಧಿ, ಈ ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಒಂದು ಸಾಮಾನ್ಯ ಕನ್ನಡದ ಬಗ್ಗೆ ನಾವು ಜ್ಞಾನವನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ಸಾಮಾನ್ಯ ಇಂಗ್ಲೀಷ್ನಲ್ಲಿ ಕೂಡ ಮೂವತ್ತೈದು ಅಂಕಗಳನ್ನು ಒಳಗೊಂಡಂತಹ ಒಂದು ಪ್ರಶ್ನೆಗಳು ಇಲ್ಲಿ ಕಂಡುಬರ್ತವೆ. ಇಲ್ಲಿ ಕೂಡ ನಾವು preposition, conjunction, interjection, parts of speech ಆಗಿರ್ಬೋದು, ಆಮೇಲೆ ಟೆನ್ಸ್, ಆಕ್ಟಿವೈಸ್, ಪ್ಯಾಸಿವೈಸ್, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಇಲ್ಲಿ ತಿಳ್ಕೋಬೇಕಾಗಿರ್ತದೆ. ಇನ್ನು ಅದೇ ರೀತಿಯಾಗಿ ಗಣಕಯಂತ್ರ ಜ್ಞಾನ, ಗಣಕಯಂತ್ರಕ್ಕೆ ಏನಂದರೆ ಮೂವತ್ತು ಅಂಕಗಳನ್ನು ನಿಗದಿಪಡಿಸಲಾಗಿದ್ದು ಈ ಒಂದು ವಿಷಯಗಳ ಮೇಲೆ ಪ್ರಶ್ನೆಗಳು ಈ ಒಂದು ಪತ್ರಿಕೆ ಎರಡರಲ್ಲಿ ಕಂಡುಬರ್ತವೆ. ಇನ್ನು ಡಿಪ್ಲೊಮಾ, ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಹತೆಗೆ ಗ್ರೂಪ್ ಸಿ ತಾಂತ್ರಿಕೇತರ ಹುದ್ದೆಗಳಿಗೆ ಇರುವಂತಹ ಪಠ್ಯಕ್ರಮವನ್ನು ನಾವೀಗ ನೋಡೋಣ. ಮೊದಲನೇ ಪತ್ರಿಕೆ ಸಾಮಾನ್ಯ ಜ್ಞಾನದ ಪತ್ರಿಕೆಯಾಗಿದ್ದು ಇಲ್ಲಿ ಕಂಡುಬರುವಂಥ ವಿಷಯಗಳಂತಂದರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನ, ದಿನನಿತ್ಯ ಗ್ರಹಿಸಬಹುದಾದಂಥ ವಿಷಯಗಳು, ಭಾರತದ ಸಂವಿಧಾನದ ಅವಲೋಕನ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಭಾರತದ ಭೂಗೋಳಶಾಸ್ತ್ರ, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಒಂದು ಭಾರತದ ಇತಿಹಾಸ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ, ಕರ್ನಾಟಕದ ಆರ್ಥಿಕ ಬೆಳವಣಿಗೆಗೆ ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿನ ಉಪಕ್ರಮಗಳನ್ನು ಒಳಗೊಂಡಂತೆ ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ, ಕರ್ನಾಟಕದಲ್ಲಿ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳು, ಈ ಎಲ್ಲ ವಿಚಾರಗಳು ಇಲ್ಲಿ ಕಂಡುಬರ್ತವೆ. ಆಮೇಲೆ ಪತ್ರಿಕೆ ಎರಡರಲ್ಲೂ ಕೂಡ ಸಂವಹನ ಹೇಗಿದೆಯೋ ಆ ಸಂವಹನ ಅಂದರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಒಳಗೊಂಡಂಥ ಒಂದು ವಿಷಯಗಳು ಪತ್ರಿಕೆ ಎರಡರಲ್ಲಿ ಅಲ್ಲಿಯೂ ಕೂಡ ಕಂಡುಬರ್ತದೆ. ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಮ್ಯಾಡ್ಗೈ ಸ್ಟೂಡೆಂಟ್ ಆ್ಯಪ್ನಲ್ಲಿ ಡೈಲಿ ಪ್ರೀಮಿಯಂ ಸ್ಪೀಡ್ ಟೆಸ್ಟ್ ಬ್ಯಾಚ್ನಲ್ಲಿ ನಾವು ಈ ಕೆ ಪಿ ಎಸ್ ಸಿ ಸಂವಹನಕ್ಕಾಗಿರ್ಬೋದು, ಅಬಕಾರಿ ರಕ್ಷಕ ಆಗಿರ್ಬೋದು, ಅಬಕಾರಿ ನಿರೀಕ್ಷಕ ಆಗಿರ್ಬೋದು, ಇನ್ನಿತರೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಪ್ರಶ್ನೆಗಳನ್ನು ಕೂಡ ನಾವಿಲ್ಲಿ ಕೊಡ್ತಾ ಇದ್ದೀವಿ. ಪ್ರತಿ ದಿವಸಲೂ ಕೂಡ ಏನಪ್ಪ ಅಂದರೆ ಐವತ್ತು ಪ್ರಶ್ನೆಗಳು ಇಲ್ಲಿ ಕಂಡು ಬರ್ತಾ ಇದ್ದಾವೆ. ಆಮೇಲೆ ಈ ಒಂದು ಬ್ಯಾಚ್ನ ಒಂದು ಕೋಡ್ ಈ ರೀತಿಯಾಗಿದೆ, one triple zero two three two ಅಂತೇಳಿ. ಈ ಒಂದು ಬ್ಯಾಚಿಗೂ ಕೂಡ ನೀವು ಸೇರಿಕೊಂಡು ಉತ್ತಮವಾದಂತಹ ಪ್ರಶ್ನೆಗಳನ್ನು ನೀವು ಇಲ್ಲಿ ಕಾಣ್ಬೋದು. ಮತ್ತು ಈ ಒಂದು ಬ್ಯಾಚ್ನಲ್ಲಿ ಕಂಡುಬರುವಂತಹ ವೇಳಾಪಟ್ಟಿ ಅಂತಂದರೆ ಸೋಮವಾರ ಇತಿಹಾಸ ಭೂಗೋಳನ ಕೊಡಲಾಗ್ತದೆ, ಮಂಗಳವಾರ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನೀಡಲಾಗ್ತದೆ, ಬುಧವಾರ ಸಾಮಾನ್ಯ ಜ್ಞಾನ, ಗುರುವಾರ ಸಾಮಾನ್ಯ ಕನ್ನಡ, ಶುಕ್ರವಾರ ಮಾನಸಿಕ ಸಾಮರ್ಥ್ಯ, ಶನಿವಾರ ಸಾಮಾನ್ಯ ಇಂಗ್ಲೀಷ್, ರವಿವಾರ ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೀಡಲಾಗ್ತಾ ಇದೆ. ಈಗಾಗಲೇ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಸ್ಪೀಡ್ ಟೆಸ್ಟ್ಗಳನ್ನು ನೀಡಿದ್ದೇವೆ. ಇನ್ನೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗ್ತದೆ. ಜೊತೆಗೆ ಈ ಒಂದು ಕೆ ಪಿ ಎಸ್ ಸಿ C ಗ್ರೂಪ್ನ ಸಂವಹನಕ್ಕೆ ಸಂಬಂಧಪಟ್ಟಂತಹ ಕನ್ನಡ, ಇಂಗ್ಲೀಷ್ ಮತ್ತು ಗಣಕಯಂತ್ರಕ್ಕೆ ಸಂಬಂಧಪಟ್ಟಂತಹ ಆರ್ಟಿಕಲ್ಗಳನ್ನು ನೀಡಲಾಗ್ತಾ ಇದೆ. ಆಸಕ್ತರು ಈ ಒಂದು ಬ್ಯಾಚ್ಗೆ ಸೇರ್ಕೊಳ್ಬೋದಾಗಿರ್ತದೆ. ನಿರಂತರವಾದ ಅಧ್ಯಯನದಿಂದ ಮಾತ್ರ ನಾವು ಏನನ್ನು ಕೂಡ ಸಾಧಿಸ್ಬೋದು ಗೆಳೆಯರೆ. ಆದ್ದರಿಂದ ಚೆನ್ನಾಗಿ ಅಭ್ಯಾಸ ಮಾಡಿ ಯಶಸ್ಸನ್ನು ಗಳಿಸ್ಕೊಳ್ಳಿ. ಧನ್ಯವಾದಗಳು.